ಆರಾಮ್.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸ ಎಲ್ಲರೂ ಕಂಟಿನ್ಯೂ ಆಗಿ ನೋಡಾಮಿ. ನಾನು ನೋಡ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಚಿಕ್ಕೊಂದು ಏನು ನಡ್ದಂದ್ರೆ ಆನ್ಲೈನ್ ಕ್ಲಾಸಸ್ ನಡ್ದಾವ ನೋಡ್ರಿ. ಈಗ ನನ್ನ ಮಗನೂ ಆನ್ಲೈನ್ ಕ್ಲಾಸಸ್ ತಕ್ಕೊಟ್ಟು ಮಸ್ತ್ ಎಂಜಾಯ್ ಮಾಡ್ಕೋತ ಕುಂತ ನೋಡ್ರಿ. ಈಗ ಮಿಕ್ಕುಗುನು ಎಬ್ಬಸ್ಕೇಸನ್ರಿ, ಈಗ ಅವಂದು ಆನ್ಲೈನ್ ಕ್ಲಾಸಸ್ಗಳು ಅವ ನೋಡ್ರಿ. ಬರ್ರಿ, ಈಗ ಮುಂದಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸ ನೋಡಾಮಿ. ಬಡ ಬಡ ಹೋಗಿ ಕೇಸ ಏನು ಮಾಡ್ತೀನಿ ಅಂದ್ರೆ ಈಗ ನಾ ಚಾ ರೆಡಿ ಮಾಡ್ಕೋತೀನಿ ನೋಡ್ರಿ, ಕೈ ಕಾಲು ಮುಖ ಅದು ತಕ್ಕೊಂಡು.
ನೋಡ್ರಿ, ನಾ ಈಗ ಚಾ ಮಾಡಕತ್ತೀನಿ ನೋಡ್ರಿ. ನಮ್ದು ಇಬ್ರು ಸಾಬ್ರದ್ದು ಈಗ ಆನ್ಲೈನ್ ಕ್ಲಾಸಸ್ ನಡೆದ. ಈಗ ಬಿಸಿ ಬಿಸಿ ಈಗ ಚಾ, ಬಿಸ್ಕಿಟ್, ರಸ್ಕ ಮತ್ತಂದ್ರೆ ಏನಂತಾರೆ ಫ್ಯಾನ್ ಗೀನ್ ಎಲ್ಲ ಮಟ್ರಿ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಊಟದು ಎಲ್ಲ ಅದ ರೀ. ಇವೆಲ್ಲ ಊಟಗಳು ಭೀ ನಾ ಗರಂ ಮಾಡೋ ಪಲ್ಯ ಸಾರು ಎಲ್ಲ ಅದ ರೀ. ರಾತ್ರಿ ಅಂದ್ರೆ ಬರೀ ಉಳ್ಳಕ್ ಉಳ್ಳಕ್ ಅಷ್ಟೇ ನಾ ಪ್ಲೇಟ್ ತೊಗೊಂಡ್ಬಿಟ್ಟಿದ. ಉಳ್ಕಿದ ಭಾಂಡೆಗಳು ನಾ ಹಿಂಗೆ ಇಟ್ಬಿಟ್ಟಿದೆ. ಯಾಕಂತಂದ್ರೆ ಎಲ್ಲರೂ ಲತ್ತಿರು ಕೈ ಬ್ಯಾನೆ ಅಲ್ಲತ್ತದಲ್ಲ, ಇರ್ಲಾಕ್ ಬಿಡು ಅಂತ ಕೆಸ ಹಂಗಂತ. ಅದ್ರಾಗ ಬೇರೆ ಫೋನ್ ಒಂದು ಮಂಡಿತ್ತಲ್ಲ, ಹಂಗತೆ ಮಾತಾಡ್ಕೊತ ಕುಂದ್ಬಿಟ್ಟಿದೆ. ಮೊದಲೇ ಫೋನ್ ಬಂದಿತ್ತು. ನಿನ್ನೆ ಏನು ಮಾಡಿನ ಗೊತ್ತಾ? ಜೋಳದ ರೊಟ್ಟಿ ಎಲ್ಲ, ಇದು ಜೋಳದ ರೊಟ್ಟಿ ಮಾಡಿದ್ದು ನಿಮ್ಗೆ ಎಲ್ಲರಿಗೂ ಗೊತ್ತದ. ಅದ್ರಾಗ ಏನು ಮಾಡಿದೆ, ಮತ್ತೆ ಬರೋ ಟೈಮ್ನಾಗ ಹಿಟ್ಟು ಬೀಸ್ಕೊಟ್ರು. ಅದ್ರಾಗ ನಾವು ಫುಲ್ ಕುದ್ದೋ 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 ನೀರು ಜಿಗ್ಗಿ ಹಾಕಿ ಮಾಡಿಕತ್ತೀನಿ ರೀ. ರೊಟ್ಟಿನೇ ತಿರ್ಗಲಾಗರ್ ಅಷ್ಟು ಜಿಗಿ ಅಂದ್ರೆ ಜಿಗಿ ಆಗ್ಬಿಟ್ಟು. ಮೊದಲೇ ನಂದು ಇದು ಕೈ ಬ್ಯಾನಿ ಅದ, ನಾ ಜಾಸ್ತಿ ಹಿಂಗೆ ಏನು ಕೆಲಸನೇ ಮಾಡಕ್ಕೆ ಹೋಗಂಗಿಲ್ಲ. ಭಾಳ ನಿಂತು ಕೂತು ನಿಂತು ಕೂತು ಕೆಲಸ ಮಾಡ್ತೀನಿ. ಇನ್ನು ನಾವು ನಿನ್ನೆ ರೊಟ್ಟಿ ಮಾಡ್ಬೇಕಂದ್ರೆ ಒಂದು ತಾಸು ಐತೆ ನೋಡಿ. ಒಂದು 10-15 ರೊಟ್ಟಿ ಆಗಿವ್ರಿ, ಅದಕ್ಕೆ ಒಂದು ತಾಸು ಮಾಡಿದ್ದು ನೋಡ್ರಿ ನಾ. ಇನ್ನಾನು ಲಿಟ್ರಲಿ ರೀ ಇದು ಕೈ ಬ್ಯಾನಿ ಅಲ್ಲತ್ತದ ನೋಡ್ರಿ ನಂದು. ಇದು ಕೈನೇ ಉಬ್ಬದ ನೋಡಿ. ಮೊದಲೇ ಚಳಿದಾಗ ಮೊದಲೇ ಉಬ್ತದ, ಇನ್ನೊಂದಿಷ್ಟು ನನ್ನ ಕೈ ಉಬ್ಬಿಟ್ಟದ ನೋಡ್ರಿ. ಅದಕ್ಕೆ ನಂಗೆ ಜಾಸ್ತಿ ಯಾರು ರೊಟ್ಟಿ ಗಿಟ್ಟಿ ಮಾಡೋಣಲ್ಲ ಮನ್ಯಾಗ, ನಾನೇ ಖಾಯಶ್ಲೆ ಮಾಡ್ಕೊತಿರ್ತೀನಿ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇವ್ರಿಗೆ ಚಾದು ಕೊಟ್ಟು ಮಾಡ್ಕೇಸಿಂದ್ರ ಎಲ್ಲ ಹಾಸಿಗೆದು ಮಡ್ಚಿ ಕಸ ಗುಡಿಸಿ ವಿಸು ಭಾಂಡೆ ತೊಳ್ಕೊಂಡು ಆಮ್ಯಾಗ ನಾ ಈಗ ಮನೆಗಿಂದೆಲ್ಲ ಕೆಲಸ ಮಾಡ್ಕೋಬೇಕು ನೋಡ್ರಿ. ಕ್ಲಾಸಿಗೆ ಹೋಗ್ತೀನೋ ಬಿಡ್ತೀನೋ ಗೊತ್ತಾಗಲ್ಲ. ನನ್ನ ಕ್ಲಾಸ್ ಭಾಳ ಮಿಸ್ ಆಲತ್ತ. ಮ್ಯಾಮ್ ಬೈಲಕತ್ತಿದ್ರಿ ಎಲ್ಲರಿಗೆ. ಅಂದ್ರೆ ನನಗೆ ಹಿಡ್ಕೊಂಡೆ ಸೀನಿಯರ್ ಮ್ಯಾಮ್ ಬೈಲತ್ತಿರಿ. ಮ್ಯಾಮ್ ರೇ ಪಾಪ ಏನೋ ಅನ್ನಕ್ಕೆ ಹೋಗಲ್ಲ, ಬಟ್ ಸೀನಿಯರ್ ಮ್ಯಾಮ್ ಅಲ್ತಿ 2-3 ದಿನಕ್ಕೆ ಯಾರು छುಟ್ಟಿ ಹೊಡಿತಾರೋ ಅವ್ರ ಹೆಸರು ಓದ್ ತೆಗೆದು ಬಿಡ್ಬೇಕು ನೋಡಿ ಹಿಂಗೆ ಕೇಸಿನ. ಪಾಪ ನಮಗೋಸ್ಕರ ಅವ್ರಿಗೆ ಬೈಸೋದು ನಂಗೆ ಬಿಲ್ಕುಲ್ ಇಷ್ಟನೇ ಇಲ್ಲ. ಆದ್ರೆ ನನ್ನ ಮನೆಗಿಂದ ಬಕ್ಕುಳಷ್ಟು ಕೆಲಸ ಅದ. ಈಗ ನೋಡ್ರಿ, ಅನ್ಮ್ಯಾರಿಡ್ ಇದ್ದವ್ರದೇ ಒಂದು ಲೈಫ್ ಇರ್ತದೆ, ಮ್ಯಾರಿಡ್ ಇದ್ದವ್ರದೇ ಒಂದು ಲೈಫ್ ಇರ್ತದೆ, ಹೌದಲ್ರಿ? ಹೇಳಕ್ಕಂತೂ ಸಣ್ಣದ ಮನಿ ಅದ, ಅದ್ರ ಕೆಲಸನೇ ಭಾಳ ಆಗ್ತದೆ. ನನಗೆ ಹೆಲ್ತ್ ಇಶ್ಯೂ ಅದ ಅಲ್ರಿ, ಹಂಗಂತ ನಾನೇ ಮಾಡ್ಬೇಕಲ್ರಿ. ನಿಂತು ಕೂತು ನಿಂತು ಕೂತು ಮಾಡ್ತೀನಿ. ಈಗ ಸಂತೋಷ್ ನನಗೆ ಹೆಲ್ಪ್ ಮಾಡ್ಕೋತ ಕೂತ್ರ ಪಾಪ ಅವ ಯಾವಾಗ ಆಫೀಸ್ಗೆ ಹೋಗ್ಬೇಕು, ಹೌದಿಲ್ಲ? ಹಿಂಗದ ನೋಡ್ರಿ. ಬರೀಗ ಬಡ ಬಡ ಈಗ ಅಣ್ಣದವ್ರಿಗೆ ಈಗ ಚಾದು ಹಾಕಿ ಕೊಟ್ಟು ನಾ ಈಗ ಉಳ್ಕಿದ್ದು ಕೆಲಸಗಳು ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ನಮ್ಮಿಬ್ರು ಅಣ್ಣದವ್ರದ್ದು ಈಗ ಆನ್ಲೈನ್ ಕ್ಲಾಸಸ್ ನಡ್ದಾವ ನೋಡ್ರಿ. ಈಗ ಅವರೆಲ್ಲ ಕ್ಲಾಸ್ ಅದು ಮುಗಿಲ್ರಿ. ಆಮ್ಯಾಗ ಅವ್ರಿಬ್ರಿಗೆ ಚಂದನತ್ತೆ ಈಗ ಸ್ನಾನ ಅದು ಎಲ್ಲ ಮಾಡಿಸ್ತೀನಿ ನೋಡಿ. ಡೆಲ್ಲಿದಾಗ ಚಳಿ ಅಂದ್ರೆ ಚಳಿ, ಬಕ್ಕುಳ್ ಚಳಿ ಆಗ್ಬಿಟ್ಟದ ನೋಡ್ರಿ. ಅವ್ರಿಬ್ರದ್ದು ಪೆಹ್ಲೆ ಕ್ಲಾಸ್ ಮುಗಿಲ್ರಿ ನೋಡ್ರಿ. ಈಗ ನಾ ಈಗ ಚಾ ಸೋಸ್ಕೊಂಬಂದೇನಿ. ಈಗ ಅಂದ್ರೆ ಭೀ ಈಗ ನಮ್ಮ ಅಣ್ಣದವ್ರದ್ದು ಇನ್ನ ಕ್ಲಾಸೇ ನಡ್ದದ ನೋಡ್ರಿ. ಇಬ್ರು ಇನ್ನ ಕ್ಲಾಸ್ ಮಾಡ್ಕೋತೆ ಕೂತಾರ ನೋಡ್ರಿ ಈಗ.
यूनाइटेड स्टेट, यूके का United Kingdom. Yes ma'am.
ಅಣ್ಣದವ್ರದ್ದು ಆನ್ಲೈನ್ ಕ್ಲಾಸಸ್ ನಡೆದದ, ಮತ್ತಂದ್ರೆ ತರಕಾರಿ ಹೊಳೋದು ನಡ್ದದ ನೋಡ್ರಿ. ತರಕಾರಿ ಹುಳ್ಕೇಸಿಂದ್ರ ಒಂದು ಕಡೆಗೆ ಪಲ್ಯಕ್ಕೆ ಇಡ್ತೀನಿ, ಒಂದು ಕಡೆಗೆ ಹಿಟ್ಟು ನಾದ್ಕೊಂಡು ಆಮ್ಯಾಗ ಭಾಂಡೆ ತಿಕ್ಕೋತೀನಿ ನೋಡಿ. ಜಲ್ದಿ ಜಲ್ದಿ ಆಗ್ತದೆ, ಇಲ್ಲಾಂದ್ರೆ ಮತ್ತೆ ನಾ ಲೇಟೇ ಆಗ್ತದೆ ನೋಡ್ರಿ. ಮಿಕ್ಕು ಹೊಡೆದೀನಿ ರೀ. ಈಗ ಹ್ಯಾಂಗೆ ಹೊಡೆದೀನಿ ಗೊತ್ತದ ರೀ, ಈ ಕಡೆಯಿಂದ ಹೊಡೆದಿಲ್ರಿ. ನಿಮಗೆ ಸಾಕು ಸಾಕು ಮಾಡಿಟ್ಟನ್ರಿ ಅವ. ಬಲೆ ಇವತ್ತು ನನ್ನ ಕ್ಲಾಸ್ ಕ್ಯಾನ್ಸಲ್ ಆಗಲಕ್ರಿ ಹೋಗೋದು. ಇವ್ನಿಗೆ ಮಾತ್ರ ಚಂದನ ಸೀದಾ ಮಾಡೇ ಬಿಡ್ತೀನಿ. ಇರವೇ ಒಂದು 20 20 ಲೈನ್ ಕೊಡ್ತಾವ, ಅದಕ್ಕೆ ಮಧ್ಯಾಹ್ನ ತನಕ ಮಾಡ್ಲಕತ್ತಾನ್ರಿ ಈಗ ಅವ. ಜಲ್ದಿ ಊರಿಗೆ ಹೋಗಿ ಬಂದಾಗ ಹೊಡೆದ್ ಫುಲ್ ಸರಿ ರೀ. ಅವ್ರಿಗೆ ತೋರ್ಸೋಣ. ಜಲ್ದಿ ಜಲ್ದಿ ಮಾಡು, ಇನ್ನೂ ಆಡ್ಕೋತಿ ಕೂತಾನ ನೋಡ್ರಿ ಅವ. ಜಲ್ದಿ ಜಲ್ದಿ ಮಾಡು. ನೋಡ್ರಿ, ಈಗ ಎಲ್ಲ ಹಾಸಿಗೆ ಮಾಡಿ ಚಿಟಾದ್ನು ಆಯ್ತು, ಕಸ ಗುಡಿಸ್ಕೋದು ಭೀ ಆಯ್ತು. ಈಗ ನಾನು ಮಾಡಕತ್ತೀನಿ ಅಂದ್ರೆ ಈಗ ಚಪಾತಿಗೆ ಹಿಟ್ಟು ನಾದ್ಕೊಲತ್ತೀನಿ. ಅಲ್ಲೇ ಭಾಂಡೆ ತಿಕ್ಕೋತ ಏನು ಮಾಡ್ತೀನಿ ಅಂದ್ರೆ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ ರೀ. ಆಮೇಲೆ ಸ್ನಾನ ಅದು ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆಮೇಲೆ ಚಪಾತಿ ಮಾಡ್ಕೊತೀನಿ ನೋಡ್ರಿ. ಈಗ ಬಡ ಬಡ ಮಾಡ್ಕೊತೀನಿ. ನಮ್ಮ ಸಾಬ್ರದವ್ರಿಗೆ ನಡೆದ್ರಿ ಕ್ಲಾಸೇ ಮುಗಿಯಲ್ರಿ, 2ರ ತನಕ ಕ್ಲಾಸ್ ಇರ್ತಾವ್ರಿ ಅವ್ರಿಗೆ. ನೋಡ್ರಿ, ಈಗ ಬಡ ಬಡ ಈ ಬಿಸಿಗ ಭಾಂಡ ತೊಳ್ಕೊಲತ್ ನೋಡ್ರಿ. ಇಲ್ಲಿ ಆಲೂಗಡ್ಡೆ ಇಟ್ಟಿನಿ ಕುದ್ಸಕ. ಆಲೂಗಡ್ಡೆ ಪಲ್ಯ ಮಾಡ್ಲತ್ತೀನಿ, ಅದೊಂದ್ ಜರ ಅದೊಂದ್ ಜರ ಕುದ್ಸ್ಕೊಂಡು ಆಮೇಲೆ ಪಾಣೆ ಹೊಡಿತೀನಿ ರೀ. ಮಸ್ತ್ ಟೇಸ್ಟಿ ಟೇಸ್ಟಿ ಆಗ್ತದ ನೋಡ್ರಿ. ಈಗ ಹಿಟ್ಟು ಮಾಡ್ತೀನಿ, ಎಲ್ಲ ಮಾಡ್ಕೊಂಡಿನಿ. ಇದು ಭಾಂಡ ತಿಕ್ಕಿ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಅದನ್ನ ಪಲ್ಯ ಮತ್ತು ತಡಿ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಅವ್ರಿಬ್ರಿಗೂ ಮೈ ತೊಳಸ್ಬೇಕು. ಇಷ್ಟು ಇವು ಹುಡುಗಿ ಆಗೋದಿತ್ರಿ, ಅಪ್ಪಿ ತಪ್ಪಿ ಹುಡುಗರು ಆಗ್ಬಿಟ್ಟವ್ರಿ. ಇಷ್ಟು ನಾಜೂಕವ ರೀ, ಭಲೇ ಭಲೇ ನಾಜೂಕವ ನೋಡ್ರಿ ಅವ್ರು. ಇಬ್ಬರದ್ದು ಈಗ ಸ್ನಾನ ಮಾಡ್ಸೀನಿ. ಈಗ ಮತ್ತೆ ಈಗ ನೀವು ಓದ್ಕೋತ ಕುಂದ್ರಿ, ನಾ ಈಗ ಬಡ ಬಡ ಮನಿ ಒರೆಸ್ಕೇಸಿಂದ್ರ ಸ್ನಾನ ಮಾಡ್ಕೇಸಿಂದ್ರ ಪೂಜೆ ಮಾಡಿ ಆಮೇಲೆ ಊಟ ಮಾಡೋಣ, ಓಕೆನಾ?
अभी कितने टाइम में हो जाएगा?
ಮೊದಲೇ ಚಳಿ ಅದಲ್ರಿ, ಚಳಿದಾಗ ಕೆಲಸ ಮಾಡಕ್ಕೂ ಮನ್ಸಾಗಲ್ಲ, ಅತಿ ಮೀರಿ ಚಳಿ ಆಗ್ಬಿಟ್ಟದ್ರಿ ಇಲ್ಲಿ ಡೆಲ್ಲಿದಾಗ.
आराम से मम्मी, आराम से।
ಏನ್ ಹೆಂಗ ಹುಡುಗಿ ಅದೇ?
मम्मी, ऐसे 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 करते हो आप, ऐसे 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 ऐसे। अरे ऐसे करो, ऐसे। आप पता है, ऐसे दबा देते हो, ऐसे आप दबा देते हो, वो ऐसे ऐसे चुभता है अंदर।
ಹೌದಿಲ್ಲ?
अंदर अंदर ऐसे।
ಬೆಟರ್ ನಿಂದ್ರೆ ನೀವು ದೊಡ್ಡವರಾಗ್ಬೇಕು, ಗೊತ್ತಾಗ್ತದ ನಿಮಗ. ಈಗ ಗೊತ್ತಾಗಲ್ಲ ನಿಮಗ.
चुभता है वो अंदर ऐसे।
ನಾ ನೋಡ್ರಿ ಏನು ಮಾಡ್ಕೊಳತ್ತೀನಿ ಅಂದ್ರೆ ಆಲೂ ಗೋಬಿ ಪಲ್ಯ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿನಿ ಅಂದ್ರೆ ನೋಡಿ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂತೂ ಗೋಬಿ ಅದ ರೀ, ಆಲೂ ಅದ. ಅದು ಎರಡಕ್ಕೂ ಒಂದೊಂದು ಕುದಿ ಬರಂಗೆ ಕುದಿಸ್ಕೊಂಡು ತೆಗೆದಿಟ್ಕೊಂಡು ನೋಡ್ರಿ. ಮತ್ತು ನಾನು ತೊಗೊಂಡೀನಿ ಉಳ್ಳಾಗಡ್ಡಿ ತೊಗೊಂಡೀನಿ, ಟಮಾಟ ತೊಗೊಂಡೀನಿ, ಕೊತ್ತಂಬರಿ ತೊಗೊಂಡೀನಿ, ಮತ್ತು ತೇಜ್ಪತ್ತ ತೊಗೊಂಡೀನಿ, ಖಾರದ ಪುಡಿ, ಉಪ್ಪು, ಮತ್ತಂದ್ರೆ ಧನಿಯಾ ಪೌಡ್ರ, ಮತ್ತಂದ್ರೆ ಊರಾಗ ಕೊಟ್ಟಂಥ ಮಸಾಲೆ ಮತ್ತು ಅರ್ಶಿಣ ಪುಡಿ ಎಲ್ಲ ತೊಗೊಂಡು ನೋಡ್ರಿ. ಕಡೆದಾಗ ಈಗ ಮಾಡೀನಿ ರೀ, ಎಣ್ಣೆ ಹಾಕೀನಿ ರೀ. ಇದಕ್ಕೆ ಈಗ ಏನು ಮಾಡಲ್ಲ, ಬರೀ ಫ್ರೈ ಮಾಡ್ಕೋಬೇಕು ನೋಡ್ರಿ. ನಾ ಮತ್ತೆ ಏನು ಮಾಡೋದಿಲ್ಲ ನೋಡಿ. ಜಲ್ದಿಗೆ ಅಡುಗೆ ಮಾಡ್ಕೋತೀನಿ. ಈಗ ನೋಡಿ, ಈಗ ಉಳ್ಳಾಗಡ್ಡಿ ಹಾಕೀನಿ, ಇದಕ್ಕೆ ಈಗ ಮಾಡ್ಕೋತೀನಿ, ಚಂದನತಿಗೆ ಫ್ರೈ ಮಾಡ್ಕೋತೀನಿ. ಇದು ಫ್ರೈ ಆಗೋಣ ಇದ್ರಾಗ ಏನು ಮಾಡ್ತೀನಿ ರೀ, ಎಲ್ಲ ಮಸಾಲೆ ಹಾಕಿ ಟಮಾಟಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ಗೋಬಿ ಮತ್ತಂದ್ರೆ ಆಲೂ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ನೋಡ್ರಿ, ಈಗ ಉಳ್ಳಾಗಡ್ಡಿಗೆ ಚಂದನತಿಗೆ ಫ್ರೈ ಆಗ್ಯಾವ. ಇದ್ರಾಗ ಈಗ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಏನು ಮಸಾಲೆಗಳು ತೊಗೊಂಡಿನಲ್ರಿ, ಈಗ ಇವಿಷ್ಟು ಮಸಾಲೆ ಮತ್ತಂದ್ರೆ ಟಮಾಟೆ, ಕೊತ್ತಂಬರಿ ಈಗ ಎಲ್ಲ ಹಾಕೊಂಡು ಕೆಸಿನ ಗರ ಗರ ಈಗ ಫ್ರೈ ಮಾಡ್ಕೊತೀನಿ ನೋಡ್ರಿ ಇದಕ್ಕೆ. ನೋಡ್ರಿ, ಈಗ ಎಷ್ಟು ಚಂದ ಈಗ ಮಿಕ್ಸ್ ಮಾಡಿ ಕೆಸಿಂದ ಈಗ ಫ್ರೈ ಮಾಡತ್ತೀನಿ. ಒಂದು 2 ನಿಮಿಷ ಆಗೋಣ ಇದ್ರಾಗ ಆಲೂ ಮತ್ತು ಗೋಬಿ ಏನು ಕುದಿಸಿದಲ್ರಿ, ಅದು ಇದ್ರಾಗ ನಾ ಈಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ಈಗ ಚಂದನತ್ತ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ, ಈಗ ಆಲೂ ಮತ್ತು ಗೋಬಿ ಏನು ಕುದಿಸಿಟ್ಟಿದಲ್ರಿ, ಇವಿಷ್ಟು ಇದ್ರಾಗ ಹಾಕಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಚಂದನತ್ತ. ಈಗ ನೋಡ್ರಿ, ಇದ್ರಾಗ ಆಲೂ ಗೋಬಿ ಎಲ್ಲ ಹಾಕಿನ್ರಿ. ಈಗ ಏನು ಮಾಡ್ತೀನಿ, ಈಗ ಚಂದನತ್ತ ಈಗ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಸ್ಪೀಡ್ ಗ್ಯಾಸ್ನಾಗೆ ಮಾಡ್ಕೋಬೇಕ್ರಿ. ಆಮೇಲೆ ಎಲ್ಲ ಮಿಕ್ಸ್ ಆಗ್ಬೇಕು ಏನು ಮಾಡ್ಬೇಕ್ರಿ, ಒಂದು 2-3 ನಿಮಿಷ ಉಮ್ಗಾಯಿಸ್ದೆ ಅಂದ್ರೆ ಪಲ್ಯ ಈಗ ರೆಡಿ ಆಗ್ಬಿಡ್ತೀವಿ ನೋಡ್ರಿ. ಈಗ ನೋಡ್ರಿ, ಆಲೂ ಗೋಬಿ ಪಲ್ಯ ನೋಡ್ರಿ, ಡೆಲ್ಲಿದಾಗ ಮ್ಯಾಕ್ಸಿಮಮ್ ಹಿಂಗೆ ಮಾಡ್ತಾರೆ, ಇಲ್ಲಾಂದ್ರೆ ಎಣ್ಣೆ ಫ್ರೈ ಮಾಡ್ನು ಮಾಡ್ತಾರ್ರಿ. ನನ್ನ ಕೆಲ ಎಣ್ಣೆ ಫ್ರೈ ಮಾಡಿದ್ದು ನಮ್ಮ ಮನೆಗೆ ಯಾರು ಜಾಸ್ತಿ ತಿನ್ನಂಗಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ರೀ, ಹಿಂಗೆ ಮಾಡ್ತೀನಿ ನೋಡ್ರಿ ಮ್ಯಾಕ್ಸಿಮಮ್ ಟೈಮ್ನ. ನೋಡ್ರಿ ಫ್ರೆಂಡ್ಸ್, ಈಗ ಆಲೂ ಗೋಬಿ ಪಲ್ಯ ಈಗ ಮಸ್ತ್ ಅನ್ನತ್ತೆ ಈಗ ರೆಡಿ ಆಗ್ಯದ ನೋಡ್ರಿ. ನೋಡೋಕೆ ಎಷ್ಟು ಟೇಸ್ಟಿ ಟೇಸ್ಟಿ ಕಾಣಿಸ್ಲತ್ತದ ನೋಡ್ರಿ, ಉಳ್ಳಕ್ನು ಅಷ್ಟೇ ಟೇಸ್ಟಿ ಇರ್ತದ ನೋಡಿ. ಬರ್ರಿ ನಮ್ಮ ಮನೆಗೆ ಊಟಕ್ಕೆ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಪೂಜೆ ಮಾಡ್ಲತ್ತಾಳ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಪೂಜೆ ಮಾಡೋದಾಯ್ತು. ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಬಡ ಬಡ ಸ್ನಾನ ಮಾಡ್ಕೇಸಿನ ದೇವ್ರಿಗೆ ದೀಪ ಅಗರಬತ್ತಿ ಹಚ್ಕೇಸಿನ ಈಗ ಬಿಟ್ಟಿ ನೋಡ್ರಿ. ಈಗ ಹೊರಗೆ ಚಳಿನೇ ಅದ ರೀ. ನಾ ನಿಮಗೆ ಏನು ಹೇಳಿರಿ, ಚಿಕ್ಕೋಲ್ ಹೊರಗಿನ ಚಳಿ ತೋರ್ಸ್ಯಾರ ನೋಡ್ರಿ. ಇಲ್ಲ ಭಯಂಕರ ಚಳಿ ಅದ ರೀ. ಇವರಿಗೆ ಬಿಸಿ ಬಿಸಿಗ ಫುಲ್ಕೆ ಮತ್ತಂದ್ರ ರೈಸ್ ಮತ್ತು ಆಲೂ ಗೋಬಿ ಪಲ್ಯ ಮಾಡೀನ್ರಿ ಈಗ.
ಆಲೂ ಗೋಬಿ ಮಾಡಿದಿ?
ಹ್ಞೂ, ಮಾಡಿ. ಇದು ಏನಂತಾರ, ನೀವು ಮೂರು ಜನ ಇಲ್ಲ ಬಡ ಬಡ ಕೈ ತಗೊಂಡ್ ಕಿಸ ಕುಂದ್ರಿ. ಈಗ ನಿಮ್ ಪಟ ಪಟ ನಿಮಗೆ ಪ್ಲೇಟ್ ಹಚ್ತೀನಿ ನಾ. ಹಂಗೆ ಬಿಸಿದೆ ಉಂಡ್ರಿ, ತಣ್ಣಗಾದ್ರೆ ಚಂದ ಹತ್ತಲ್ಲ. ಸರಿ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ತುಪ್ಪ ಹಚ್ಲತ್ತಾಳ ನೋಡ್ರಿ ರೊಟ್ಟಿ.
ಎಲ್ಲರಿಗೆ ಬಡ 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 ಈಗ ಚಪಾತಿ ಲೇಟ್ ಹಾಕೊಂಡು ನೋಡ್ರಿ. ಈಗ ಈಗ ನಾನು ಮಾಡತ್ತೀನಿ, ಈಗ ಮಸ್ತ್ ಈಗ ಚಪಾತಿ ಮ್ಯಾಗ ಈಗ ತುಪ್ಪ ಹಚ್ಲತ್ತೀನಿ ನೋಡ್ರಿ ಈಗ. ಬರ್ರಿ ಈಗ ಎಲ್ಲರೂ ಕಲ್ತ್ಕೆಸಿನ್ರಿ ಈಗ ಊಟ ಮಾಡಮ್ಮಿ. ಮಸ್ತ್ ಅನ್ನತ್ತ ನೋಡ್ರಿ. ಆಲೂ ಗೋಬಿ ಪಲ್ಯ ಮಾಡ್ಕೊಂಡಿನ್ರಿ ಬಿಸಿ ಬಿಸಿದು. ಮತ್ತಂದ್ರೆ ಈಗ ಇಲ್ಲಿ ಪರೋಟ ಮಾಡ್ಕೊಂಡಿನಿ, ಚಪಾತಿ ಮಾಡ್ಕೊಂಡಿನಿ ನೋಡ್ರಿ. ಮತ್ತು ಆಸ್ it is ಹಿಂಡಿ ಉಪ್ಪಿನಕಾಯಿ ಅದ, ಮತ್ತು ಈಗ ರೈಸ್ ಅದ ರೀ. ಬರ್ರಿ ಈಗ ಊಟ ಮಾಡಮ್ರಿ. ನೋಡ್ರಿ, ಈಗ ಎಲ್ಲರೂ ಊಟ ಮಾಡತ್ತಾರ. ನಮ್ದಿಬ್ರು ಸಾಬರ್ನು ಊಟ ಮಾಡತ್ತಾರ. ಹೆಂಗಾಗ್ಯದಪ್ಪ? ಮಸ್ತ್ ಆಗ್ಯದ, ಚಂದ ಆಗ್ಯದ. ಚಲೋ ಊಟ ಮಾಡಿ. ಈಗ ನಮ್ಮ ಸಾಬರ್ ಪ್ಲೇಟ. ಈಗ ಇಲ್ಲಿ ನಾ ರೊಟ್ಟಿ ತುಣಿನಪ್ಪ, ನಾ ಚಪಾತಿ ವಲ್ಲ ಅಂತ ಕೇಸಿನ. ಇಲ್ಲ ನಮ್ಮ ಅಣ್ಣನೂ ಊಟ ಮಾಡತ್ತಾನ. ಬರ್ರಿ ಈಗ ಎಲ್ಲರೂ ಊಟ ಮಾಡಮ್ಮಂತ. ನಮ್ಮ ಅಣ್ಣ ಫುಲ್ ಬಿಸಿ ರೀ, ಒಂದು ಲೋಕದಾಗ ಅವನೇ ಇರ್ತಾನೆ ಮಸ್ತ್ನತ್ತ ಶಿಸ್ತನತ್ತ. ಈಗ ನಾವೆಲ್ಲರೂ ಊಟ ಮಾಡಕತ್ತೀವಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟಿ ಒಗ್ಲಿತ್ತಾಳ.
ಹಾಕ್ದಾಗ ಇದು ಎಷ್ಟು ಚಂದ ಕಾಣಿಸ್ತದ ನೋಡಿ.
ಆಯ್ತು, ಈಗ ಸರ ಸರ ಈಗ ಬಟ್ಟಿ ಒಗ್ಯಾಮ್ರಿ. ಬಟ್ಟಿಗಳು ನೋಡ್ರಿ ಈಗ ಏಸವ ಈಗ ಇಷ್ಟೊಂದು ಬಟ್ಟಿಗಳವ ನೋಡ್ರಿ. ಈಗ ಸರ ಸರ ಇದ್ರಾಗ ಈಗ ಬಟ್ಟಿ ಹಾಕ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಊಟ ಐತ್ರಿ. ಬಟ್ಟಿ ಹಾಕಿನಿ ಈಗ ಮಷಿನ್ದಾಗ. ಮತ್ತಂದ್ರೆ ಈಗ ಸರ ಸರ ಈಗ ಭಾಂಡಾನು ತೊಳ್ಕೊಳಕತ್ತೀನಿ ನೋಡ್ರಿ. ಯಾವಾಗಾದ್ರೂ ನಾನೇ ಮಾಡ್ಬೇಕಲ್ರಿ, ಸೊ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಆಮ್ಯಾಗ ಅವೆಲ್ಲ ಬಟ್ಟಿ ತಕೊಂಡ್ ಕೂತಂದ್ರೆ ಆಗಂಗಿಲ್ಲ ಕೆಲಸಗಳು, ಹೌದಿಲ್ಲ? ಈಗ ನೋಡ್ರಿ, ಈಗ ವಾಷಿಂಗ್ ಮಷಿನ್ದಾಗ ಈಗ ಬಟ್ಟಿ ಹಾಕಿನಿ. ಅವು ಬಟ್ಟಿ ತಾನೇ ತಿರ್ಕೋತ ಹೋಗ್ಕೋತ ಕುಂದ್ರಲಕ್ಕ ಅನ್ಕತ್ತ ನಾನು ಏನು ಮಾಡ್ಕೋತೀನಿ, ಸ್ವಲ್ಪ ರೆಸ್ಟ್ ಮಾಡ್ಕೋತೀನಿ ನೋಡ್ರಿ. ಈಗ ಭಾಂಡೆ ಪಿಂಡೆನೂ ಎಲ್ಲ ಚಂದ ನೀಟಾಗಿ ತೊಳ್ದು ಮಾಡ್ಕಿಸೆ ಇಟ್ಟೀನಿ ನೋಡ್ರಿ. ಈ ಕಣ್ಣು ಎಲ್ಲ ಚಂದ ತೆಗದಿ ಮಾಡ್ಕಿಸೆ ನಿಸ್ಸಿಸ್ತನತ್ತ ನೀಟಾಗೆಲ್ಲ ಒರೆಸಿ ಮಾಡಿ ಇಟ್ಬಿಟ್ಟಿನಿ. ಈಗ ಯಾವುದು ಟೆನ್ಷನ್ ರೀ ನನಗೇನಿಲ್ಲ. ಈಗ ನಮ್ಮ ಅಣ್ಣದವ್ರೀಗ ಮೂರು ಜನ ಮನ್ಕೊಂಡು ಬಿಟ್ಟಾರ ನೋಡ್ರಿ. ಅವ್ರು ಮನ್ಕೊಳಕ್ಕಾರ ಡಿಸ್ಟರ್ಬ್ ಮಾಡಂಗಿಲ್ಲ, ಸುಮ್ಮ ಗಪ್ಪಾಗಿ ಮಕ್ಕೊಂಡಾರ. ಅವ್ರು ಕಾಣಿಸಲ್ಲ ನಿಮಗೆ, ಅವ್ರು ಮೂರು ಮಂದಿ ಬೆಡ್ ಮ್ಯಾಗ ಮಕ್ಕೊಂಡಾರ ನೋಡಿ. ದೀಪ ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ ಈಗ. ಈಗ ನಾನು ಒಂದು ಸ್ವಲ್ಪ ಹೊತ್ತಿಗೆ ರೆಸ್ಟ್ ಮಾಡ್ಕೋತೀನಿ ರೀ. ಈಗ ನಮ್ಮ ಮೂರು ಮಂದಿ ಅಣ್ಣದವ್ರು ಮನ್ಕೊಂಡಾರ. ಈಗ ಚಿಕ್ಕು ಮಿಕ್ಕುಗ ಎಬ್ಬಸ್ತೀನಿ, ಯಾಕಂದ್ರೆ ಈಗ ಟ್ಯೂಷನ್ ಟೈಮ್ ಆಗ್ಲಕತ್ತದ್ರಿ. ಮಷಿನ್ ಬಂದಾಗ್ಬಿಟ್ಟಿತ್ತು, ಏನಾಯ್ತು ಮತ್ತೆ ಇನ್ನೂ ಚಾಲು ಮಾಡ್ಯಾನ, ವಾಪಸ್ಸೇ ಚಾಲು ಆಗೈತೆ ನೋಡ್ರಿ. ಮಕ್ಕೊಂಡಾರ ಹೆಂಗೆ ನೋಡ್ರಿ. ಚಿಕ್ಕು, ಏ ಚಿಕ್ಕು, ಚಿಕ್ಕ, ಏ ಚಿಕ್ಕ, ಚಿಕ್ಕು, ಏ ಮಿಕ್ಕು, ಏ ಮಿಕ್ಕು, ಮಿಕ್ಕು, ಏ ಮಿಕ್ಕು, ಮಿಕ್ಕು, ಹೇಳು, ಇಬ್ರು ಹೇಳು, ಪಟ್ ಅಂತ ಹೇಳು, ಟ್ಯೂಷನ್ ಟೈಮ್ ಆಗಿದೆ ಹೇಳು. ಈಗ ಇಬ್ರು ಟ್ಯೂಷನ್ಗೆ ಹೋಗ್ಲಕತ್ತಿ ನೋಡ್ರಿ, ಅಳ್ಕೋತ ಕರ್ಕೋತ ಹೋಗ್ಲಕತ್ತಾರ ಈಗ ಟ್ಯೂಷನ್ಗೆ. ಈಗ ಒಂದ್ ಕಡೆ ನಿಂತೋರಿ, ಬಿಲ್ಕುಲ್ ಚಾವ್ ಮಾಡ್ಬೇಡ, ಏನು ಹೇಳ್ತೀನಿ ಕೇಳಿಸ್ತದಿಲ್ಲ? ಬಾಯ್. ಮೂಡಿಲ್ರಿ ಈಗ ಅವ್ರು ಟ್ಯೂಷನ್ಗೆ ಹೋಗೋದು. ಆ ಮಿಕ್ಕು, ಮೂಡಿಲ್ಲಲ್ಲ ಟ್ಯೂಷನ್ಗೆ ಹೋಗೋದು? ಟ್ಯೂಷನ್ಗೆ ಹೋಗೋ ಮೂಡಿಲ್ಲಲ್ಲ? ಅದ ಇಲ್ಲ ಇಲ್ಲ ನೋಡ್ರಿ, ಹ್ಞೂ ಅಂತಾಗ ಒಂದ್ ಕಡೆ ನಿಂತೋರಿ. ಎಷ್ಟು ಶೆಟ್ಕೊಂಡು ಹೋಗ್ಲಕತ್ತಾರ ನೋಡ್ರಿ ಇಬ್ರು ಟ್ಯೂಷನ್ಗೆ. ವಲ್ಲಲತ್ತಿರೋರು. ಈಗ ಟೈಮ್ ಆಗ ಒಂದು 10 ನಿಮಿಷ ಹೆಚ್ಚಿಗೆ ಆಗ್ಬಿಟ್ಟದ. ಹಂಗಂಗೆ ವಲ್ಲವ್ರು ನಮ್ಮ ಮ್ಯಾಮ್ ಬೈತಾ ಫೋನ್ ಮಾಡಿ, ನಾವು ಮಕ್ಕೊಲಂದಿದ್ವಿ, ನೀನೇ ಮಂಗ್ಸಿದಿ ಅನ್ಕೋತ ಅಳ್ಕೋತ ಹೋಗ್ಯಾರ ನೋಡ್ರಿ ಇಬ್ರು. ಈಗ ಚಳಿ ಒಂದು ಜಾಸ್ತಿ ಆಗ್ಬಿಟ್ಟದ್ರಿ ಡೆಲ್ಲಿದಾಗ. ಫಸ್ಟಿಗೆ ಒಂದು ಮ್ಯಾಮ್ ಫೋನ್ ಮಾಡ್ತೀನಿ ರೀ. ನೋಡ್ರಿ, ಈಗ ಇಷ್ಟು ಬಟ್ಟೆ ಗಿಟ್ಟಿ ಎಲ್ಲ ಒಗದಾಗ್ಯದ. ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಗ್ಯಾರ. ಅವ್ರು ಬರತನ ಏನು ಮಾಡ್ಕೋತೀನಿ ಅಂದ್ರೆ ಇವಿಸಿಗ ಹಿಂಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಬಟ್ಟಿಗಳು. ನೋಡ್ರಿ, ಈಗ ನಮ್ಮ ಇಬ್ರು ಸಾಬ್ರು ಮತ್ತಂದ್ರ ನಮ್ಮ ಅಣ್ಣ ಮೂರು ಮಂದಿ ಕಲ್ತ್ಗೆಸಿನ ಹೋಗಿ ಈಗ ಹಾಲು ತಗೊಂಬಂದ್ರ. ಟ್ಯೂಷನ್ ಹೋಗೋ ಟೈಮ್ನಾಗ ಎಷ್ಟು ಅಳ್ಳತ್ತೀರಿ, ಕಣ್ಣಾಗಿ ನೀರ್ ರಕ್ತಧಾರೆಗಳು ಹರಿತಾ ಇದ್ದು. ಈಗ ನೋಡಿ ಟೀಸ್ ಅಂತ ಅಳ್ತಿದ್ದಾರೆ ಇಬ್ರು ಕಲ್ತ್ಗೆಸಿನ. ಅವ್ರು ಹೋಗ್ ಬರತನ ನಾ ಏನ್ ಮಾಡ್ಕೊಂಡಂದ್ರ ನಾನು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಹಾಕಿನಿ, ನಾನು ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ಹಾಕಿ ನೋಡ್ರಿ. ಸ್ವಲ್ಪ ರೆಸ್ಟ್ನು ಮಾಡ್ದೆ. ಯಾರು ಇನ್ಸ್ಟಾಗ್ರಾಮ್ ಐಡಿ ಯಾರಿಗೂ ಗೊತ್ತಿಲ್ಲ ಅಂದ್ರೆ ಅವ್ರು ಬಡ ಬಡ ಹೋಗಿ ಅದಕ್ಕೂ ಕೂಡ ಫಾಲೋ ಮಾಡ್ರಿ. ಇನ್ಸ್ಟಾಗ್ರಾಮ್ ಐಡಿ ಹೆಸರು ಏನದ ನೋಡ್ರಿ, ಅಂಬಿಕಾ ಶ್ರೀ ತಳವಾರ್ ಅಂತ ಕೇಸಿ ನನ್ನ ಇನ್ಸ್ಟಾಗ್ರಾಮ್ ಐಡಿ ಇದೆ, ಅಂಬಿಕಾ ಶ್ರೀ ತಳವಾರ್ ಅಂತ ಕೇಸಿನ. ಯೂಟ್ಯೂಬ್ದಾಗಂತೂ ನಿಮ್ಮೆಲ್ಲರಿಗೂ ಗೊತ್ತಿದೆ, Ambika Santosh kutumba ಅಂತ ಯೂಟ್ಯೂಬ್ ಚಾನಲ್ ನೋಡ್ರಿ, ಫುಲ್ ಬ್ಲಾಗ್ ನೋಡ್ರಿ ಅಂಡ್ ಶಾರ್ಟ್ ವಿಡಿಯೋ ನೋಡ್ರಿ. ಸಖತ್ ಅಂತ ಶಾರ್ಟ್ ವಿಡಿಯೋಗಳು ಮಾಡೀವಿ. ನನ್ನ ಎರಡು ಮುದ್ದಿನ ಮಕ್ಕಳು, ನನ್ನ ರತ್ನಗಳು ಇವ್ರಿಬ್ಬರ ಜೊತೆ ನಾ ಈಗ ಮಸ್ತ್ ಮಸ್ತ್ ವಿಡಿಯೋ ಮಾಡಿ ನೋಡ್ರಿ. ಅದ್ರಾಗ ಹಾಕ್ತೀನಿ ನೋಡ್ರಿ. ಬಡ ಬಡ ಹೋಗಿ ನೀವು ನೋಡಿ. ಥಂಡ ಹತ್ತತ್ತಪ್ಪ, ಮೊದ್ಲೇ ಥಂಡಿ ಅದ. ಸೊ ಇವ್ರಿಬ್ಬರಿಗೆ ಸಾಬರಿಗೆ ಈಗ ಮಸ್ತ್ ಅಂತ ಟೇಸ್ಟಿ ಟೇಸ್ಟಿ ಈಗ ಗರಂ ಗರಂ ಚಾ ಮತ್ತಂದ್ರ ಏನ್ ಕೇಳ್ತಾರೆ ಬಿಸ್ಕಿಟ್, ರಸ್ಕ್, ಬ್ರೆಡ್ ಏನ್ ತಿಂತಾರೋ ತಿನ್ನಲ್ಲ ಅಂತ. ನೀವಿಬ್ರು ಸ್ವಲ್ಪ ಎಂಜಾಯ್ ಮಾಡ್ಕೋರಿ, ರೆಸ್ಟ್ ಮಾಡ್ರಿ. ನಾ ಬಡ ಬಡ ಚಾ ಇದೇ ಮಾತು, only 5 minute.
देख लो, ಇದ ಮಾತು ಮಮ್ಮಿ. 5 minute?
ಯಾ.
1. ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಹಾಲು ಹಾಕ್ಲತ್ತಾಳ. ಈಗ ಚಾ ಮಾಡ್ತಾರ ನೋಡ್ರಿ ಮಮ್ಮಿ.
ಚಾ ಚಾ ಈಗ ಮಸ್ತ್ ಅನ್ನತ್ತೀಗ ಟೇಸ್ಟಿ ಟೇಸ್ಟಿ ಅಡಿಗೆ ಗರಂ ಗರಂ ಚಾ ಮಾಡ್ಕೊಡ್ತೀನಿ. ಬೆಳಗ್ಗೆ ಒಂದೊಮ್ಮೆ ಹೋಗ್ಬೇಕಾಗ್ತದ ಹಾಲು ತರ್ಲಿಕ್ಕೆ, ಅದಕ್ಕೆ ಒತ್ತಾಟೆ ತರಿಸ್ಕೊಂಡು ಇನ್ನೊಂದು ದೊಡ್ಡ ಪ್ಯಾಕೆಟ್. ಏನು ಮಾಡ್ತೀನಿ ಅಂದ್ರೆ ಈಗ ಚಾ ಮಾಡ್ಕೊಡ್ತೀನಿ.
ಈಗ ನಮ್ಮ ಮಮ್ಮಿಗೆ ಸಕ್ಕರೆ ಮತ್ತು ಚಾಪತ್ತಿ ಈಗ ಬಾಕ್ಸಿಗೆ ಹಾಕತ್ತಾಳ.
ಈಗ ಚಳಿ ಒಂದು ಸ್ಟಾರ್ಟ್ ಆಗ್ಯದಲ್ರಿ, ಚಾ ಮಾಡೋದು ಜಾಸ್ತಿ ಆಗ್ಲಕತ್ತದ್ರಿ ಈಗ ಮನ್ಯಾಗ. ಹಂಗಂತ ಸಕ್ಕರೆ ಮತ್ತಂದ್ರೆ ಚಾಪತ್ತಿಗ ಅವ್ರವ್ರ ಬಾಕ್ಸ್ನಾಗ ಅವ್ರಿಗೆ ಹಾಕಿ ಇಟ್ಬಿಡೋದು ನೋಡ್ರಿ. ನನಗೆ ಇದು ಚಾಪತ್ತಿ ಅಂದ್ರೆ ಭಾಳ ಇಷ್ಟ ರೀ ಈಗ.
ಟಾಟಾ tea again.
ಈಗ ಚಾನು ರೆಡಿ ಆಗ್ಲಕತ್ತದ. ಬರ್ರಿ ಈಗ ಮಸ್ತ್ ಅನ್ನತ್ ಈಗ ಬಿಸಿ ಬಿಸಿ ಈಗ ಚಾ ಕುಡಿಯಕತ್ತೀರ ಎಲ್ಲರೂ. ಈಗ ಈವ್ನಿಂಗ್ ಸ್ನಾಕ್ಸ್ ಎಲ್ಲ ತಿಕ್ಕೋರಿ, ಏನಾರ ತಿಕ್ಕೋರಿ. ಉತ್ತರ ಕರ್ನಾಟಕ ಮಂದಿಗೆ ಚಾ ಇವತ್ತು ನಾಳೆ ಭಾಳ ಚಾ ಕುಡ್ಲಿಕ್ಕಿಂತ ಯಾಕೋ ನನಗರೆ ಗೊತ್ತಿಲ್ಲ.
तीन बार पहले बजाना है।
ಚಾ ಕುಡಿಯೋದು ಮಾತ್ರ ಹೆಚ್ಚಿಗೆ ಆಗ್ಯದ ನೋಡ್ರಿ.
तीन बार बजाना है।
ಇದು ಪ್ಲೇಟ ನಮ್ಗಿಬ್ರು ಸಾಬರ್ದು, ನಮ್ಮಿಬ್ರು ಚಿಕ್ಕು ಮಿಕ್ಕು ಅಣ್ಣದವ್ರದು.
पहले तीन बार बजाना, फिर थोड़ी देर, बस थोड़ी सी देर, 2-3 सेकंड, फिर वापस तीन बार बजाना, फिर रुकना है, फिर वापस तीन बार बजाना।
ನಮ್ಮ ಅಣ್ಣಂದು. ಇದು ನಂದು. ಕೊಡು ಚಾಚು ಕೊಡು, ಸಕೋಸ್ ಕೊಡು.
अरे, अरे, आराम से।
ಏನಿನ ಚಲ್ತದ. ಚಾ ಕುಡಿಯಂ ಬರ್ರಿ. ನೋಡ್ರಿ, ಈಗ ಬಟ್ಟೆ ಮಡ್ಚಿಡ್ಬೇಕಂತಂದಿದ. ಬಟ್ಟಿದಾಗ ಯಾಕೋ ಸ್ಮೆಲ್ ಬಂದಂಗ ಆಗ್ಲಕತ್ತದ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಒಯ್ದ ದಿವಸ ವಾಪಸ್ ಈಗ ಹೊರಗೆ ಒಕ್ಕಾಡ್ತೀನಿ. ಹೊರಗೆ ಭಾಳ ಬಿಸಿಲು ಬಂದದ್ರಿ. ಬಿಸಿಲೇನು ಈ ಕಡೆಯಿಂದ ಬಿಸಿಲು ಇಲ್ರಿ, ಆದ್ರೂ ಅಟ್ಲೀಸ್ಟ್ ಸ್ಮೆಲ್ಲರೇ ಹೋಗ್ತದಲ್ರಿ. ಮತ್ತೆ ಬೆಳಗ್ಗೆ ತಕೊಂಡ್ಬಿಡ್ತೀನಿ. ಮತ್ತು ಮಷಿನ್ದಾಗ ಇದ್ದೀವಿ ಬಟ್ಟಿನೂ ಹಾಕ್ಬೇಕಲ್ಲ. ಇವ್ ನೋಡ್ರಿ, ವೆಸ್ಟರ್ನ್ ಚಂದ ಪ್ಯಾಂಟ್ ತೊಗೊಂಡೀನಿ ಹಾಕೋಬೇಕಂತ ಟೈಮೇ ಸಿಗಲ್ಲ ಆಗ್ಯದ ನೋಡ್ರಿ. ಅದೇನೋ ಹಣೆ ಬರದ, ಅದು ಏನೋ ಅಂತಾರಲ್ರಿ, ನಸೀಬ್ ಗಾಂಡು ತೋ ಕ್ಯಾ ಕರೇಗಾ ಪಾಂಡು ಅಂತ. ನನ್ನ ಹಣೆ ಬರದ ಹಿಂಗೆ ಅದ ನೋಡ್ರಿ. ಕೆಲವೊಂದು ಜನ ಅಲ್ಲತ್ತಿದ್ರೆ ನೀಡ್ ಇದ್ರೆ ಅಷ್ಟೇ ವಿಡಿಯೋಸ್ ಮಾಡು, ಸುಮ್ ಸುಮ್ಮನೆ ಯಾಕೆ ವಿಡಿಯೋಸ್ ಮಾಡ್ತೀವಿ ಅಂತ ಕೇಸನ್ನ. ಸೊ ನಾನು ಎಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಮಾಡತ್ತೀನಂತೆ ಇವತ್ತು ಈ ಅಂಬಿಕಾ ಇಲ್ಲಿ ಹೇಳಾರ, ಇಲ್ಲಾಂದ್ರೆ ಇಷ್ಟೊತ್ತನ ಈ ಅಂಬಿಕಾ ಅಲ್ಲಿ ಮ್ಯಾಗ ಹೋಗುತ್ತೆ. ಯಾಕಂದ್ರೆ ನೋಡಕ್ ಇಷ್ಟು ಚಂದ ಈ ಮುಖ ಕಾಣಿಸ್ಲತ್ತಾರ, ಒಳಗೆ ಅಷ್ಟೇ ಅದ ಎಲ್ಲ ನೋಡಿ. ಎಲ್ಲ ಹೇಳ್ಕೊಕ್ಕಾಗಲ್ಲ. ಯಾವ ದಿನ ನನ್ನ ಲಾಸ್ಟ್ ದಿನ ಬರ್ತದ ನೋಡ್ರಿ, ಆ ದಿನ ಎಲ್ಲರಿಗೂ ಗೊತ್ತಾಗ್ತದ. ಇದು ಏನಂತಾರಲ್ಲ, ಅದು ಒಂದು ಹಾಡಾದಾಗುತ್ತದ, ಹೌದಿಲ್ಲ? ಮೂರು ದಿನದ ಸಂತೆ ನಗು ನಗುತ್ತಾ ಬಾಳಬೇಕು ಅಂತ. ಸೇಮ್ ಆಸ್ it is ಹಂಗೆ ಅದ ಎಲ್ಲರ ಲೈಫ್ನಾಗ. ಒಬ್ಬೊಬ್ರು ನುಂಗ್ತಾರ, ಒಬ್ಬೊಬ್ರು ನುಂಗಲ್ಲ. ನೋಡಮ್ರಿ ಎಲ್ಲಿ ತನ ಹೋಗ್ತದ ಅಲ್ಲಿ ತನ, ಹೌದಿಲ್ಲ? ಇಲ್ಲಿ ಹೆಂಗಾಗಿ ಗೊತ್ತದ, ಎಲ್ಲ ರಿಲೇಷನ್ಗಳು ಈಗ ಫಾರ್ಮಾಲಿಟಿ ರಿಲೇಷನ್ ಆಗ್ಯದ. ಈ ಕಡೆಯಿಂದ ಅಲ್ಲಿ XYZ ರಿಲೇಷನ್ಗಳು.
ತೋ ನಾ ಅಂತ ಕೆಟಗರಿದಾಗ ಇಲ್ರಿ. ತಾಳ್ಕೊತೀನಿ, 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 ಎಷ್ಟು ದಿನ ತಾಳ್ಕೊತಾನ ತಾಳ್ಕೊತೀನಿ, ಆಮೇಲೆ ಕ್ಲಾಸ್. ನೀವು ಕೇಳ್ತೀರಿ, ನೀವು ಸಂತೋಷಣ ಜಗಳ ಆಡ್ಲತ್ತೀರಿ ಅನ್ನೋದು. ಏನ್ ಜಗಳ ಇಲ್ರಿ, ನಾವಿಬ್ರು ಭಾಳ ಚಂದ ಇದ್ದೀವಿ, ನಮ್ಮಷ್ಟು ಚಂದ ಯಾರೂ ಇಲ್ಲ. ಸೊ ಇನ್ನೊಂದು ಮಾತು ಏನಂದ್ರೆ ನೋಡ್ರಿ, ಲೈಫ್ನಾಗ ಯಾರಿಗೂ ಬೇರೆಯವ್ರಿಗೆ ಇನ್ವಾಲ್ವ್ ಮಾಡ್ಕೋಕ್ ಹೋಗ್ಬೇಡಿ. ನಿಮ್ದು ಏನು ಕಷ್ಟ ಇರಲಿ, ಸುಖ ಇರಲಿ, ಏನೇ ಇರಲಿ, ಎಲ್ಲ ನಿಮ್ಮದು ನೀವೇ ಸಾರ್ಟ್ ಔಟ್ ಮಾಡ್ಕೋರಿ. ಬೇರೆಯವ್ರು ಯಾರೇ ಜ್ಞಾನ ಕೊಡ್ಲಕ್ ಬಂದ್ರಂದ್ರೆ ಜ್ಞಾನ ಕೊಡ್ಕೋತ ಕೊಡ್ಕೋತ ಮತ್ತೆ ಬೇರೆನೇ ಆಗ್ಬಿಡ್ತದ.
ನಂಬದಾರ.
ಹಿಂಗದ ನೋಡ್ರಿ.
ಕಾಂಟ್ಯಾಕ್ಟ್ ಮಾಡ್ರಿ 20
ಯಾರ ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತಿರೋ ಎಲ್ಲರಿಗೂ thank you so much ರೀ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ವ್ಲಾಗಿಂಗ್ ಮತ್ತೆ ಕಂಟಿನ್ಯೂ ಮಾಡಮ್ರಿ. ಇವಿಷ್ಟು ಬಟ್ಟೆ ನನ್ನೂ ಅವ ನೋಡ್ರಿ. ಇದೊಂದು, ಇದೊಂದು ಕೀ ಬ್ಯಾಗ್ನಾಗ ಇವಿಸು, ಇವಿಸು, ಮತ್ತಂದ್ರೆ ಇನ್ನ ಎರಡು ಚೀಲ ಬಟ್ಟೆ ನನ್ನೂ ಅವ ನೋಡ್ರಿ. ಯಾಕಂದ್ರೆ ನಾ ಜಾಸ್ತಿ ಮೊದಲು ಎಲ್ಲಿ ಹೊರಗೆ ಹೋಗ್ತಿದ್ದಿಲ್ಲ, ಹಂಗಂತ ನನ್ನ ಬಟ್ಟೆ ಹೊಸ ಹೊಸ ಹಂಗೆ ಇರ್ತೀವಿ. ಇವರೆಲ್ಲ ಹಾಕೊಂಡು ಹಾಕೊಂಡೆಲ್ಲ ಹರಿದು ಬಿಟ್ಟಾರ. ನನ್ಗೆ ಎಷ್ಟು ಚಂದ ಚಂದ ಟಾಪ್ಸ್ಗಳು ಅವ, ನನ್ಗೆ ಹಾಕೋಕೆ ಟೈಮ್ ಸಿಗಲ್ಲ.
ಏನ್ ನೋಡಿದ್ರಿ, ನಮ್ಮ ಮಮ್ಮಿಗೆ ಬಟ್ಟೆ ಮನ್ಸತ್ತಾಳ.
ಇವೆಲ್ಲ ಜಸ್ಟ್ ಸ್ಮೆಲ್ ಬಂದಂಗೆ ಆಲತ್ತದಲ್ರಿ. ಸುಮ್ ನಾಳೆಗೆ ಮುಂಜಾನೆ ನಾ ಮಧ್ಯಾಹ್ನ ತನಕ ಬಿಟ್ಟಲ್ರಿ, ಸುಮ್ ಜರ ಗಾಳಿರೇ ಆಡ್ತಾವ. ಹಂಗಂತ ಕೆಸನಾಗ ಒಣಗ್ಸ್ಲತ್ತೀನಿ ರೀ ಬಡ ಬಡ.
ಓಯ್ ಮಾಯ ಮೋಯ್.
ಸರಿ, ಹಿಂದೆ ಗಡ ಅದ.
ನೋಡ್ರಿ ಗಾಯ್ಸ್, ಇಲ್ಲಿ ಗಿಡಗಳವ. ಒಯ್ಮಾ.
ನೋಡ್ರಿ, ಈಗ ನಾ ಏನ್ ಮಾಡಕತ್ತೀನಿ ಅಂದ್ರ ಮಸ್ತ್ ಈಗ ಟೇಸ್ಟಿ ಟೇಸ್ಟಿ ಆದಂತ ಜೀರಾ ರೈಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅವ್ರಿಗೆ ಆಲೂ ಗೋಬಿ ಪಲ್ಯ ಅದಲ್ರಿ, ಅದ್ರ ಜೊತೆ ಅವ್ರಿಗೆ ಜೀರಾ ರೈಸ್ ಬೇಕಂತ ಹಂಗಂತ ಕೇಸಿಂದ ಈಗ ನಾನು ಮಾಡ್ಕೊಳತ್ತೀನಿ, ಜೀರಾ ರೈಸ್ ಮಾಡಕತ್ತೀನಿ ರೀ. ಅದು ಜರಾನೇ ಇನ್ನೊಂದ್ ಸ್ವಲ್ಪ ಚಟಪಟ ಅನ್ಲಿ. ಈಗ ಅಕ್ಕಿ ತೊಳ್ಕೊಂಡಿನಿ, ಈಗ ಹಾಯ್ಕೊತೀನಿ ಇದ್ರಾಗ.
ನಮ್ಮ ಮಮ್ಮಿಗೆ ಇವು ಬಟ್ಟೆ ಮನ್ಸತ್ತಾಳ.
ಅವೆಲ್ಲ ಹಾಕಿ ಬಂದೀನಿ. ಇವೇನು ಹೊರಗಿನ ತಂದಿವಲ್ಲ, ಅವಷ್ಟೇ ಮಡಸ್ಲತ್ತೀನಿ. ಗಂಟ್ನಾಗಿನ ಪಿಂಟ್ನಾಗಿನ ವಾಪಸ್ ಒಯ್ದೀನಿ.
पापा देखो।
ಯಾಕಂದ್ರೆ ಒಂದೇ ಸಲ ಮಡ್ಚಿ ನೀಟಾಗಿ ಇಟ್ಬಿಡ್ತೇನೆ ರೀ. ಬಾರ್ ಬಾರ್ ಅಂದ್ರೆ ನನ್ನ ಕೈಲಿ ಆಗಲ್ಲ ಆಗ್ಯದ. ನಿನ್ನೆ ಹಿಡ್ದು ಇದ್ರದ್ದೇ ಮೆರವಣಿಗೆ ನೋಡ್ರಿ.
ಅಲ್ಲಿ ಪಪ್ಪ ಬಂದಾರ ನೋಡ್ರಿ.
ये देखो, ये देखो।
ಸಾಬ್ರ ಆಫೀಸ್ಗೆ ಹೋಗಿ.
ಪಪ್ಪ, ಪಪ್ಪಿ.
क्योंकि सीधे हाथ से मैं खाता हूँ तो कर नहीं पाता ना, इसलिए मैं
ಈಗ ಏನ್ ಮಾಡಿನ ಅಂದ್ರೆ ಈಗ ಜೀರಾ ರೈಸ್ ಮಾಡಕ್ಕೆ ಇಟ್ಟಿನ್ರಿ. ಅದು ಆಲ್ರಿ, ಅದು ಆದ್ಬಕ್ ನಾ ಏನ್ ಮಾಡ್ತೀನಿ, ಬಡ ಬಡ ಚಪಾತಿ ಲಟಾಸ್ ಮಾಡೀನಿ.
पापा, इसका रख पता क्या है?
ऐसे निकाल, जैसे अभी रुक जाओ।
ನೋಡ್ರಿ, ಪಲ್ಯ ರೆಡಿ ಆಗ್ಯದ, ಆಲೂ ಗೋಬಿ. ಸದ್ದನ್ಕರ ಚಪಾತಿ ಪ್ರಿಪ್ರೇಷನ್ ನಡದ ಸದ್ಯ.
ಚಳಿ ಒಂದ್ ಜಾಸ್ತಿ ಆಗ್ಯದಲ್ರಿ. ಕೆಲಸ ಅಂದ್ರೆ ಕುತ್ತಿಗೆ ಹೊಂಟದ ನೋಡ್, ಹಂಗ ಆಲತ್ತದ್ರಿ. ಬಟ್ ಮಾಡ್ಬೇಕಲ್ರಿ. ನಮ್ಮ ಸಾಬರು ಸ್ವಲ್ಪ ಜಲ್ದಿ ಬಂದ್ಬಿಟ್ರ ಆಫೀಸ್ ನಿಂತ. ಈಗ ಏನಿಲ್ಲ, ಈಗ ಬಡ ಬಡ ಈಗ ಚಪಾತಿ ಒಂದೇ ಲಟಾಸ ಉಳ್ದದ ನೋಡ್ರಿ. ಪಲ್ಯ ಅಂತ ಹಂಗ ನಾ ಮಧ್ಯಾಹ್ನಕ್ಕೆ ಮಾಡಿದ. ನಿದ್ದೆ ಹೊಂಟದ್ದು. ಏ ಪಾಪ, ಸಣ್ಣ ಕೂಸನ ರೀ, ಇಷ್ಟು ಸಣ್ಣ ಕೂಸನ ರೀ, ಜಿಲೇಬಿನೂ ಟೇಡ ಸೀಡಾ ಆಗ್ಬಿಡ್ತದ. ಬಟ್ ಇವ ರೀ ಇಷ್ಟು ಸೀದಾ ಹನ ರೀ, ಜಿಲೇಬಿ ಅಷ್ಟು ಸೀದಾ ಹನ ನೋಡ್ರಿ. ಇವನಷ್ಟು ಒಳ್ಳೆ ಗಂಡಗ್ ಪಡಿಲಿಕ್ ನಾ ಪುಣ್ಯ ಮಾಡೀನ್ರಿ ಫ್ರೆಂಡ್ಸ್. ಏನು ಪಾಪ ಮಾಡಿದ್ ಯಾವ್ದು ಜನ್ಮ?
बस ना, मैं फाइट हो गई,
ನೋಡೋಣ, ಹೇಳ್ತೀನಿ.
ಯಾವಾಗ?
ಚೆಕ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಿಸಿ ಬಿಸಿ ಪರಾಠೆ ಮಾಡ್ಲತ್ತಾಳ.
ಪರೋಟ ಮಾಡ್ಲತ್ತಿಲ್ಲ ನೀನ?
तो पराठे
ಮಾಡಂತ ಚಪಾತಿನೇ ಮಾಡ್ಲತ್ತೀನಿ, ಬಟ್ ಅವು ಸಣ್ಣ ಅಲ್ಲತ್ತಾವ. ಪದರ್ ಚಪಾತಿ ಮಾಡತ್ತೀನಿ, ಪದರ್ ಚಪಾತಿ. ಇಲ್ಲಿ ನೋಡಿ, ಇದು ಎಷ್ಟು ಅಳಸ್ತದೆ. ಪರೋಟೆಗೆ ಇಷ್ಟು ಅಳಸಿರ್ತದೆ. ಮತ್ತೆ ಪಲ್ಯ ಗರಂ ಮಾಡಕ್ಕೆ ಇಟ್ಟಿದ್ರಿ, ಟೈಮ್ ಯಾಕೆ ವೇಸ್ಟ್ ಮಾಡ್ಕೋಬೇಕಂತ ಕೇಸಿ ಚಂದನತ್ತೆ ಹಿಂಗ ಪೇಡ ಮಾಡ್ಕೊಂಡಿನ್ರಿ. ಇದಕ್ಕೆ ಈಗ ಏನ್ ಮಾಡತ್ತೀನಿ ಅಂದ್ರೆ ಜರಾನ ಈಗ ಹಿಂಗ ಎಣ್ಣೆ ಹಚ್ಕೋತೀನಿ. ಹಿಂಗ ಎಣ್ಣೆ ಹಚ್ಕೊಂಡ್ ಕೆಸಿನ ಹಿಂಗೆ ಚಪಾತಿ ಸುಡಂಗದ ರೀ. ಮತ್ತೆ ಹಿಂಗೆ ಹಚ್ಕೊಂಡು ಒಂದ್ರ ಮ್ಯಾಗ ಒಂದು ಹಿಂಗೆ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಲಟ್ಟಾಸ್ಬೇಕ್ರಿ. ನಾ ಈಗ ತೋರಿಸ್ತೀನಿ ನೋಡಿ. ಯವ್ವ, ಸುಡ್ಲತ್ತದ ಕೈ. ಹಾ, ನೀ ನಿಜ ಹಿಂದಕ್ಕೆ ತಗೋ, ಒಂದು ಮಾತು ಹೇಳ್ಬೇಕು. ನೀನ್ ಯಾರೋ ಏನೋ ಹೇಳ್ತೀರಿ ಅಂದ್ರೆ ತಂದೆ ತಾಯಿ ಪ್ರೀತಿ ಮಾಡಷ್ಟು ಯಾರು ಪ್ರೀತಿ ಮಾಡಲ್ಲ, ಹಂಗ ಹಿಂಗಂತ ನೀನ್ ಒಂದ್ ಎರಡು ಮಾತು ಹೇಳಿದ. ಅದಕ್ಕೆ ಅವ್ರು ಏನಂದ್ರು, ಅದ್ರ ಕಾಲಾಗ ಅವ್ವ ಅಪ್ಪಂದ್ ಇಜ್ಜತ್ ತೆಗದ್ ಕೇಸಿ ಏನ್ರ ಓಡ್ ಬಂದಿದೇನು, ಹಂಗ ಹಿಂಗ ಅಂತಲತ್ತೆ. ಯಾರೋ ಕವಿತಾ ಅಂತ, I think ಅವಕ್ಕೆ ಯಾರಿಗೆ ಹುಟ್ರ ನನಗರೆ ಗೊತ್ತಿಲ್ಲ. ನಮ್ಮ ಪಪ್ಪಾರಿ, ನಮ್ಮ ಪಪ್ಪಾರಿ ನಾವು ನಾಲ್ಕೇ ಮಂದಿ ಮಕ್ಕಳು ಇದ್ದೀವಿ ನೋಡ್ರಿ. ಇಬ್ಬರು ಹುಡುಗ, ಇಬ್ಬರು ಹುಡುಗಿ ಇದ್ದೀವ್ರಿ ನಾವು. ತೋ ಅಕ್ಕಿ ಏನ್ ತ್ರಾಸ ಏನಾರು ಎಲ್ಲದಕ್ಕ ಬಂದ್ ಕೇಸಿ ಭಾರಿ ಚಂದ ಚಂದ ಕಮೆಂಟ್ ಹಾಕ್ತಾರ. ತೋ ನನ್ ಕುಂಡ್ಯಾಗ ದಮ್ಮದದ್ ನಾ ಫೇಸ್ ಟು ಫೇಸ್ ಮಾತಾಡತ್ತೀನಿ. ಅದ್ರ ಮೀನಿಂಗ್ ಏನಿತ್ತು ಅಂತಂದ್ರ ನೋಡ್ರಿ, ಅವ್ವ ಅಪ್ಪನ ಮನ್ಯಾಗ ಎಲ್ಲ ಹುಡುಗಿಯರು ನಾವು ಅದು ತಿನ್ನಲ್ಲ, ಇದು ತಿನ್ನಲ್ಲ, ಅದು ಕೆಲಸ ಮಾಡಲ್ಲ, ಇದು ಕೆಲಸ ಮಾಡಲ್ಲ ಅಂತಂತಾರ. ಎಂತ ರಾಜನ್ ಮಗಳಾಕಿರಲ್ಲಕ್ರಿ. ಆದ್ರ ಗಂಡನ ಮನೆಗೆ ಬಂದಾಗ ಅಕ್ಕಿಂದೇ ಆದಂತ ಕೆಲವೊಂದು ಕರ್ತವ್ಯಗಳು, ಅಕ್ಕಿದೇ ಆದಂತ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರ್ತದ ನೋಡ್ರಿ. ಅದು ಅಕ್ಕಿ ಪೂರಾ ಮಾಡೇಬೇಕಾಗ್ತದ, ಹೌದಲ್ರಿ? ಒಂದ್ ಕಪ್ ಚಾ ಮಾಡೇ ಕೊಡಲಕ್ರಿ ಗಂಡಗ, ಅರಮನಿದಾಗ ಇದ್ದಾಗ ಬಿ ಮಾಡ್ಕೊಡ್ಲೇಬೇಕಾಗ್ತದ. ಅದ್ರ ಮೀನಿಂಗ್ ಅದು ಇತ್ತು. ನಾ ಅದು ಹೇಳಕ್ ಇಷ್ಟ ಪಡ್ಲತ್ತಿದ್ ಹೊರತಾಗಿ ಅಳದಕ್ಕಿ ಹೇಳಕ್ ಇಷ್ಟಪಟ್ಟಿಲ್ಲ. ನನ್ ಮನ್ಯಾಗ ಏನ್ ಕಮ್ಮಿ ಇಲ್ಲ. ನಮ್ಮ ಅವ್ವಪ್ಪನ ಮನ್ಯಾಗ ನೋಡ್ರಿ, ನಾ ರಾಣಿಯಾಗಿ ಮೆರ್ದಿನಿ. ಆದ್ರೆ ನನ್ನ ಗಂಡನ ಮನ್ಯಾಗ, ನಮ್ಮ ಅತ್ತಿ ಮಾವನ ಮನ್ಯಾಗ ನಾ ಮಹಾರಾಣಿಯಾಗಿ ಮೆರ್ಲಿತೀನಿ. ಅದು ವ್ಯಾಲ್ಯೂ ಅವ್ರಿಗೆ ಇಲ್ಲಿ ಯಾಕೆ ಗೊತ್ತದ? ಅವ್ರ ಅವ್ವಪ್ಪನ ಮನ್ಯಾಗ ಅವ್ರಿಗೆ ಏನು ಸಿಕ್ಕಿಲ್ಲ ಅನ್ನೋ ತಿರುಪಿ ಎತ್ತಿರ್ಬೇಕು. ಅವ್ರ ಅತ್ತಿ ಮಾವನ ಮನೆಗೆ ಬಂದ್ಬೇಕ್ರಿ, ಅದಕ್ಕಿಂತ ಜಾಸ್ತಿ ಇದ್ದಿರ್ಬೇಕಂತ ನನಗ ಅನಸ್ತದ. ಭಲೆ ನಮ್ಮ ಅತ್ತಿ ಮಾವ ಬಡವರ, ನನ್ ಗಂಡ ಬಡವನ, ಆದ್ರೂ ಬೈ ಇಜ್ಜತ್ನಿಂದ ಬದಕ್ ಬಾಳಕತ್ತೀವಿ. ಇನ್ನು ಕಮೆಂಟ್ ಹಾಕೋಕ್ಕಿಂತ ಪೈಲ ಯೋಚನೆ ಮಾಡ್ರಿ, ಓಕೆ? ಯಾರಿಗೆ ಹಾಕ್ಲತ್ತಿ ಇವತ್ತು? ಮತ್ ಇನ್ನೊಂದ್ ಮತ್, ನಾ ರೊಕ್ಕ ಸಲುವಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಲ್ಲ, ನನ್ನ ಖುಷಿಗೋಸ್ಕರ ಓಪನ್ ಮಾಡೀನಿ, ಓಕೆನಾ? ಯಾರು ರೊಕ್ಕಗೋಸ್ಕರ ಮಾಡ್ಯಾರಲ್ರಿ ಪಾಪ, ಅವ್ರಿಗೆ ಏನ್ರಿ ತ್ರಾಸ ಆದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ನಾ ಮಾತ್ರ ನನ್ನ ಖುಷಿಗೋಸ್ಕರ ಮಾಡೀನಿ, ನನ್ನ ಲೈಫ್ ಸ್ಟೈಲ್ನ ತೋರ್ಸಾಗೋಸ್ಕರ ಮಾಡೀನಿ ಹೊರತಾಗಿ ಥರ್ಡ್ ಪರ್ಸನ್ಗಳಿಗೆ ಮಾತು ಕೇಳಕ್ ಮಾಡ್ಕೊಂಡಿಲ್ಲ. ಬರ್ರಿ, ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ. ಬರ್ರೀಗ ಊಟ ಮಾಡಮಂತ. ಮಸ್ತನತೆಗ ಬಿಸಿ ಬಿಸಿಗ ಚಪಾತಿ ಮಾಡ್ಕೊಂಡು ನೋಡ್ರಿ, ಆಲೂ ಗೋಬಿ ಪಲ್ಯನೂ ಗರಂ ಮಾಡ್ಕೊಂಡಿನಿ, ಮತ್ತಂದ್ರೆ ಈಗ ಜೀರಾ ರೈಸ್ನು ಮಾಡ್ಕೊಂಡು, ಆಸ್ it is ಹಿಂಡಿ ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್. ನಮ್ಮ ಸಾಬರ್ ನೀರು ಹಾಕ್ಲಕತ್ತಾರ, ಬರ್ರೀಗ ಊಟ ಮಾಡಮ್. ಈಗ ನೋಡ್ರಿ, ಈಗ ಎಲ್ಲರೂ ಕಲ್ತ್ ಕೇಸಿನ ಈಗ ಊಟ ಮಾಡತ್ತೀವ್ರಿ. ಬರ್ರಿ ಊಟ ಮಾಡಮಿ. ಹೆಂಗಾಗ್ಯದ?
ಮಸ್ತ್.
ಮಸ್ತ್. ಚಿಕ್ಕು ಬೇಕು. ನಿಮ್ಮ ಆಯಿ ಮಾಡ್ದಂಗೆ ಮಾಡೀನಿ ಚಪಾತಿ, ಹೆಂಗೆ ಮಾಡೀನಿ ಮತ್ತ?
ನಮ್ಮ ಆ್ಯಪ್ಲಿ ಮಾಡಕ್ ಬರಲಿ ರೀ.
ಇದು ಭಾಳ ಅಲ್ಲಿ ಇಲ್ಲಿಂದ ಯಾಕೋ.
ನಾಲ್ಕು ಪದರ ಮಾಡ್ತೀನಿ, ನಾಲ್ಕು ಪದರ.
ನಾನು ನಾಲ್ಕು ಪದರದೇ ಮಾಡೀನಿ.
लग तो नहीं रहा, दो लेयर का लग रहा है।
ಊಟ ಮಾಡ, ಆಮ್ಯಾಗ ಮಾತಾಡ್ತೀನ. ಮಾಡ್ರಿ, ಊಟ ಮಾಡ್ರಿ ಎಲ್ಲರೂ. ಬರ್ರಿ ಊಟ ಮಾಡಮ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಹಾಸಿಗೆ ಹಾಕ್ಲತ್ತಾಳ.
ಅವ್ರ ಪಪ್ಪ ಎಲ್ಲಿ ನಿದ್ದೆ ಹೊಂಟಾರ ಅಂತಲತ್ತಾರ, ಯಾಕಂದ್ರೆ ಅವ್ರು ಬೆಳಗ್ಗೆ ಜಲ್ದಿ ಹೋಗ್ತಾರಲ್ರಿ. ಹಂಗಂತ ಕೇಸಿನ ಈಗ ಬಡ ಬಡ ಇವ್ರಿಗೆ ಈಗ ಹಾಸಿಗೆ ಹಾಕೋಣ. ಊಟದ ಎಲ್ಲ ಆಯ್ತು ನೋಡ್ರಿ ಈಗ ನಮ್ಮದು. ನೋಡ್ರಿ, ಈಗ ಶಿಸ್ತನತ್ತ ಈಗ ಮಕ್ಕೊಂಬಿಡಂಬ್ರಿ, ಯಾಕಂದ್ರೆ ಈಗ ಎಲ್ಲರಿಗೂ ಫುಲ್ ಫುಲ್ ಅಂದ್ರೆ ಫುಲ್ ಸುಸ್ತಾಗ್ಬಿಟ್ಟದ, ಹೌದೇ? ಇವರೇ ಎಕ್ಸೈಟ್ಮೆಂಟ್ದಾಗ ಇರ್ತಾನೆ ರಾತ್ರಿ ಹಗಲ್ ಯಾವಾಗ ಭೀ ಎಬ್ಬಸ್ರಿ ಮಿಕ್ಕು ಆ ಮಮ್ಮಿ ಅಂತಾನ. ಇದ್ದದ ನೋಡ್ರಿ, ಇದು ಹುಡುಗಿ ಆಗ್ಯದ, ಇದು ತಪ್ಪಿ ತಪ್ಪಿ ಹುಡುಗ ಆಗ್ಯದ್ರಿ. ನಾ ಏನ್ ಮಾಡ್ಲಿ, ಸಾಕಾಗ್ಯದ ನೋಡಿ, ಬರೀ ಅಳ್ಕೊತೆ ಇರ್ತಾನ.
ತಂಗಿ.
ಅದು ಹಾಡ ಹಾಡೋದು ಯಾವ್ದು?
ಯಾವ್ದು?
ಆ? ಅಕ್ಕ ತಂಗಿಯರ, ಯಾವ್ದು? ಅಕ್ಕ ತಂಗಿಯರ ಈ ಬಂದ.
ಮುಗಿಸ್ ಮುಗಿಸ್ ಮುಗಿಸ್.
ಏ, ಒಂದ್ ಹಾಡ ಹಾಡ್ತಾನೆ ಒಂದ್ ಸೆಕೆಂಡ್ ಇಂದ. ಯಾವ್ದದು? ಅಣ್ಣ ತಂಗಿಯರೇನ್ ಅಕ್ಕ ತಂಗಿಯರ?
पता नहीं।
ನೀ ಇನ್ನೊಮ್ಮೆ ಹಾಡ್ ಮರ, ನಿನಗೆ ಅವಾಗೆ ಹೊಡಿತೀನ. ಹಾಡ್ದಿ ಚಂದದ ಈಗ ಪಟ್ಟಂತ.
अब बोल, सच में भूल गया कौन सा।
ಇವ ಹಾಡ್ಬೇಕ್ರಿ, ಇವನಿಗೆ ಬೀಳ್ತಲ್ಲ ಅತ್ತಿ ಮುಂದೆ. ಅದು ಹಾಡ್ತ ನೋಡೋದು ನೀ, ಅಕ್ಕ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ ಹಾಡು.
नहीं यार, नहीं आता मेरे को गाना।
ಮಗನ, ನೀ ಆಮ್ಯಾಗ ಹಾಡು, ನಿಂಗೆ ಗುಮ್ತೀನಿ. ಹಿಂಗೆ ಹಾಡು ಹಾಡ್ತಾನ್ರಿ ಇವ, ಅಕ್ಕ ತಂಗಿಯರ ಇವ ಅಣ್ಣ ತಮ್ಮ ಅಂದೆ ಅಕ್ಕ ಅದು ಹೇಳಲ್ರಿ ಅವ, ಅಕ್ಕ ತಂಗಿಯರ ಈ ಬಂದ ಹೇಳ್ಕೊತಿರ್ತಾನೆ ಯಾವಾಗ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಏನ್ ಮಾಡೋ ಚಿಕ್ಕು ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಮ್.
ಒಂದ್ ಸೆಕೆಂಡ್, ಬೆಲ್ ಐಕನ್ ಪ್ರೆಸ್.
ಒಂದ್ ಸೆಕೆಂಡ್, ನಾ ಏನೈತಂತ ನಾಲತ್ತೀನಿ. ತೋ ಎಲ್ಲರಿಗೂ ಶುಭರಾತ್ರಿ ಹೇಳಮೇನ್. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬೇಡಮಿ. 4 ದಿನ ಜೀವನ ಅದ, ಹೌದಿಲ್ಲ? ತೋ ನಾವು ನಿಮ್ಮವರು,
ನಮ್ಮವರು.
ನೀವು ನಮ್ಮವರು.
ಹಾ, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗ್ ಈಗ ಏನ್ ಮಾಡ್ತೀವಿ. ಡೆಲ್ಲಿದಾಗ ಚಳಿಯಿಂದ ಚಳಿ ಜಾಸ್ತಿ ಆಗ್ಬಿಟ್ಟದ. ಎಲ್ಲರೂ ಹೇಳ್ತೀರಿ, ಸಂತೋಷಣ್ಣ ಮಾತಾಡಲ್, ನೀವು ಯಾಕೆ ಫೋರ್ಸ್ ಮಾಡ್ತೀರ ಅಂತ ಕೇಸಿರ. ಯಾಕಂದ್ರೆ ಸಂತೋಷಣ್ಣ ಲೋಕನೇ ಈಗ ಬ್ಯಾರೆ ಆಗ್ಬಿಟ್ಟದ್ರಿ. ಸಂತೋಷಣ್ಣ ತನ್ನ ಲೋಕದಾಗ ಏನಾರಿ, ಈ ಲೋಕದಾಗ ಈಗ ಇಲ್ರಿ ಅವ. ತೋ ಈ ಲೋಕದಾಗ ಎಂದ್ ಬರ್ತಾನ ನೋಡ್ರಿ, ಅವಾಗ ಅವ ಹಾಯ್ ಹೇಳ್ತಾನ ಅಂತ ಹೇಳಕ್ ಇಷ್ಟಪಡ್ಕೋತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಬಾಯ್.
ಏ, ಇದು ಓವರ್ ಆಕ್ಟಿಂಗ್ ಮುಗಿಯಲ್ರಿ ಇದು.
ವಿಜಯ್ ಡೈಲಾಗ್.